ಸ್ನೇಹಿತರೆ ನಮಸ್ಕಾರ, ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಇವತ್ತು ನಮ್ಮ ಏನು ಎಲ್ಲೋ ಬೋರ್ಡು ಟ್ಯಾಕ್ಸ್ಗಳಿಗೆ ಒಂದು ರೂಲ್ಸ್ ಮಾಡಿದ್ದಾರೆ. ಆ ರೂಲ್ಸು ಯಾವ ಥರ ಇದೆ ಅಂದರೆ, ನಾವು ಬಡವರು ಯಾವುದೇ ಕಾರಣಕ್ಕೂ ನೆಮ್ಮದಿಯಾಗಿ ಜೀವನ ಮಾಡೋಕ್ಕಾಗ್ತಾ ಇಲ್ಲ, ಆಗೋದಿಲ್ಲ. ಆ ಮಟ್ಟಕ್ಕೆ ಇವತ್ತು ಈ ಸರ್ಕಾರ ನಮ್ಮ ಅಂದರೆ ವಿಶೇಷವಾಗಿ ನಮ್ಮ ಕರ್ನಾಟಕ ಸರ್ಕಾರ ಸೀಮೆಗಿಲ್ದಿರೋ ಯಾವುದೇ ರಾಜ್ಯದಲ್ಲಿ ಇಲ್ದಿರೋ ಕಾನೂನುಗಳನ್ನು ಇವರು ಸ್ಪೆಷಲ್ಲಾಗಿ ತಗೊಂಬಂದು ತಗೊಂಬಂದು ಬಡವ್ರ ಮೇಲೆ ಏರ್ತಾ ಇದ್ದಾರೆ. ಶ್ರೀಮಂತರ ಮೇಲಂತೂ ಏರ್ತಾ ಇಲ್ಲ, ಬಡವ್ರ ಮೇಲೆ ಏರ್ತಾ ಇದ್ದಾರೆ. ಇವತ್ತು ಎರಡು ರೂಪಾಯಿ ಇದ್ದದ ಪೇಪರು ನೂರು ರೂಪಾಯಿ ಮಾಡಿದ್ದಾರೆ, ನೂರು ರೂಪಾಯಿ ಇದ್ದದ ಪೇಪರು ಐನೂರು ರೂಪಾಯಿ ಮಾಡಿದ್ದಾರೆ, ಐನೂರು ರೂಪಾಯಿ ಇದ್ದದ ಪೇಪರ್ನ ಸಾವಿರ ರೂಪಾಯಿ ಮಾಡಿದ್ದಾರೆ. ಈ ಥರ ಎಲ್ಲ ರೇಟ್ಗಳನ್ನು ಜಾಸ್ತಿ ಮಾಡ್ಕೊಂತ ಹೋದರೆ ಇನ್ನು ಬಸ್ ರೇಟು ಇಬ್ಬರದು ಒಬ್ಬರಿಗೆ ಮಾಡಿದ್ದಾರೆ. ಅಂದರೆ ಹೆಣ್ಮಕ್ಳಿಗೆ ಫ್ರೀ ಅಂತ ಬಿಟ್ಟಿದ್ದಾರೆ, ಅದು ಸುಳ್ಳದು. ಹೆಣ್ಮಕ್ಳನ್ನ ನಮ್ಮ ಹತ್ರ ಕಿತ್ಕೊಂತ ಇದ್ದಾರೆ, ಗಂಡು ಮಕ್ಳ ಹತ್ರ ಕಿತ್ಕೊಂತ ಇದ್ದಾರೆ ಅಷ್ಟೇ. ಏನು ಫ್ರೀ ಅನ್ನೋದೆಲ್ಲ ಬರೀ ಸುಳ್ಳು. ಆಮೇಲೆ ಅವರಿಗೆ ಡಾಕ್ಟ್ರದೇನೋ ಉಚಿತ ಅಂತ ಮಾಡಿದ್ದಾರೆ, ಅದು ಸುಳ್ಳು. ತಿಂಗಳಿಗೆ ಆರುನೂರ ಐವತ್ತು ರೂಪಾಯಿ ತಗೊಂತಾರೆ, ಅದು ಆ ಎಲ್ಲ ಸುಳ್ಳು. ಅಂದರೆ ಇವರೆಲ್ಲ ಬಡವ್ರ ಮೇಲೆ ಎಲ್ಲ ರೇಟ್ಗಳನ್ನು ಜಾಸ್ತಿ ಏರಿ ಇವರು ಆರಾಮಾಗಿ ಜೀವನ ಮಾಡ್ತಾ ಇದ್ದಾರೆ. ಬಡವ್ರ ಬಗ್ಗೆ ಅವರಿಗೆ ಗೊತ್ತಿಲ್ಲ, ಬಡವ್ರ ಕಷ್ಟ ಏನನ್ನೋದೇ ಗೊತ್ತಿಲ್ಲ. ಇವತ್ತು ಟ್ಯಾಕ್ಸಿಗಳಿಗೆ ಇವಾಗ ಹೋಗ್ತಾ ಇರ್ತೀವಿ ನಾವು, ಎಲ್ಲೂ ಬೋರ್ಡು ಪ್ರತಿಯೊಂದು ಇವಾಗ ಮುಂಚೆ ಬರೀ ಕಂಪ್ನಿಲೇ ಕಂಪ್ನಿಲೇ ಓಡಿಸತಕ್ಕಂಥ ಗಾಡಿಗಳಿಗೆ ಮಾತ್ರ ಇತ್ತು. ಅದೇನೋ ಸೈರನ್ನು ಏನಪ್ಪ ಅಂದರೆ, ಎಂಪ್ಲಾಯ್ಸ್ನ ಕರ್ಕೊಂಡು ಹೋಗ್ಬೇಕಾದ್ರೆ, ಕಾರ್ಮಿಕರನ್ನ ಕರ್ಕೊಂಡು ಹೋಗ್ಬೇಕಾದ್ರೆ ಕಾರುಗಳಲ್ಲಿ ಹೆಣ್ಮಕ್ಳು ಇವತ್ತು ನೈಟು ಪಾಳ್ಯದಲ್ಲಿರೋರು ಮತ್ತು ಇವ್ರನ್ನೆಲ್ಲ ರಾತ್ರಿ ಹೊತ್ತು ಕರ್ಕೊಂಡು ಹೋಗ್ಬೇಕಾದ್ರೆ ಅಲ್ಲಿ ಬಟನ್ನು ಯಾರಾದರೂ ಅಡ್ಡ ಬಂದರೆ, ಇಲ್ಲ ಏನಾರು ಗಲಾಟೆ ಆದರೆ, ಆಮೇಲೆ ನಾವೇನಾರ ಡ್ರೈವರ್ಗಳು ಏನಾರು ತಪ್ಪು ಮಾಡಿದರೆ ಆ ಬಟನ್ ಒತ್ತಿದ್ರೆ ಸೈರನ್ ಕೂಗುತ್ತೆ. ಆ ಕೊಯ್ಯ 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 ಅಂತ ಕೂಗಿದ್ರೆ ಪೊಲೀಸರು ಬರ್ತಾರೆ, ಇನ್ಯಾರೋ ಕಂಪ್ನಿಗೆಲ್ಲ ಗೊತ್ತಾಗುತ್ತಂತೆ. ಆ ಥರ ಒಂದು ಸಿಸ್ಟಮೆಟಿಕ್ ಮಾಡಿದ್ದಾರೆ. ಅದು ಅದು ಅದರಿಂದ ಏನು ಪ್ರಯೋಜನ ಆಗಿದೆ ನಮಗೆ ಗೊತ್ತಿಲ್ಲ. ಯಾಕಂದರೆ ಯಾವುದೇ ಡ್ರೈವರ್ ಯಾವನೋ ಒಬ್ಬ ಅವಿವೇಕಿ ತಪ್ಪು ಮಾಡ್ತಾನ ಅಂತ ಹೇಳ್ಬಿಟ್ಟು ಎಲ್ಲ ಡ್ರೈವರ್ಗಳು ತಪ್ಪು ಮಾಡಲ್ಲ. ಯಾಕಂದರೆ ಅವಂದೇ ಆಗಿರ್ತಕ್ಕಂಥ ಜೀವನ ಇರುತ್ತೆ, ಅವಂದೇ ಆಗಿರ್ತಕ್ಕಂಥ ಸಂಸಾರ ಇರುತ್ತೆ, ಅವನು ಹೊಟ್ಟೆಪಾಡಿಗೋಸ್ಕರ ಜೀವನ ಮಾಡಕ್ಕೆ ಬಂದಿರ್ತಾನೆ. ಯಾವನೋ ಒಬ್ಬ ಅಲ್ಕ ತರಬೇತಿ ದರ್ಬೇಶಿಗಳು ಮಾಡಿರ್ತಾರೆ ತಪ್ಪ, ಅದನ್ನು ಎಲ್ಲ ಡ್ರೈವರ್ ಮೇಲೂ ಎಲ್ಲರೂ ಹಿಂಗೆ ಅಂತಂದು ಹೇಳ್ಬಿಟ್ಟು ಹಾಕಿರ್ತಾರೆ. ಆ ಈ ಥರ ಮಾಡೋದು ತಪ್ಪದು. ಇವತ್ತು ನೋಡಿ, ಅದು ಕೇಂದ್ರ ಸರ್ಕಾರ ಫಿಕ್ಸ್ ಮಾಡಿರೋದು ಏಳು ಸಾವಿರದ ಐದುನೂರು ರೂಪಾಯಿ ಅದನ್ನ ಹಾಕೋಕ್ಕೆ, ಆ ಕಿಟ್ಟು ಸೈರನ್ ಕಿಟ್ ಹಾಕೋಕ್ಕೆ ಏಳು ಸಾವಿರದ ಐನೂರು ರೂಪಾಯಿ. ಆದರೆ ಈ ನಮ್ಮ ರಾಜ್ಯ ಸರ್ಕಾರದವರು ಹದಿನಾಲ್ಕು ಸಾವಿರ ರೂಪಾಯಿ ಮಾಡ್ತಾ ಇದ್ದಾರೆ. ಯಾಕೆ ಇನ್ನು ಇನ್ನು ಇದನ್ನ ಯಾಕೆ ಜಾಸ್ತಿ ಕೊಡ್ಬೇಕು ಮಿಕ್ಕಿದ್ದು ಏಳು ಸಾವಿರ ರೂಪಾಯಿ? ಏಳು ಸಾವಿರದ ಐನೂರು ರೂಪಾಯಿ ಫಿಕ್ಸ್ ಅದು ಅಷ್ಟೇ. ಅದು ಏನು ಭಯಂಕರ ಏನಿಲ್ಲ ರೀ. ಅದು ಬೇರೆ ವರ್ಷ ವರ್ಷ ರಿನ್ಯೂವಲ್ ಮಾಡಬೇಕು. ಆಮೇಲೆ ಈಗ ಕಂಪ್ನಿಲಿ ಹೊಸ ಗಾಡಿ ತಗೊಂತ ಇದ್ರೆ ಆ ಕಂಪ್ನಿಯವರು ಅಲ್ಲೇ ಆ ಹದಿನಾಲ್ಕು ಸಾವಿರ ಕಿತ್ಕೊಂಡು ಕಳಿಸ್ತಾರೆ ಅವರು. ಹದಿನಾಲ್ಕು ಸಾವಿರ ಕೊಡಲೇಬೇಕು ಸರ್ಕಾರ ಹೇಳಿದೆ ಅಂತ. ಈಗ ಕೋರ್ಟ್ ಏನೋ ಕೇಳಿದೆಯಂತೆ, ಯಾಕೆ ನೀವು ಇಷ್ಟು ರೇಟ್ ಜಾಸ್ತಿ ಮಾಡಿದ್ದೀರಿ ಅಂತ. ಅದು ಮಂಗಳವಾರದವರೆಗೂ ಟೈಮ್ ತಗೊಂಡಿದ್ದಾರೆ, ಮಂಗಳವಾರ ಮಂಗಳವಾರದವರೆಗೂ ಬೇಕಂತ ಹೇಳೋಕ್ಕೆ. ಅದಕ್ಕಿಂತ ಏನೇನು ಕಥೆ ಸೇರಿಸ್ಬಿಟ್ಟು ಹೇಳ್ತಾರೆ ಗೊತ್ತಿಲ್ಲ. ಇದು ತಪ್ಪು ಮಾಡೋದು. ಅಂದರೆ ನಾವು ಬಡವರು ಯಾರು ಬದುಕಂಗಿಲ್ಲ, ಬಡವರು ನೆಮ್ಮದಿಯಾಗಿ ಜೀವನ ಮಾಡೋಂಗಿಲ್ಲ.
ಈ ಮಟ್ಟಕ್ಕೆ ಸರ್ಕಾರದ ಸರ್ಕಾರಗಳವರು ಈ ಥರ ಮಾಡ್ತಾರೆ ನೋಡಿ. ಕೇರಳದಲ್ಲಿಲ್ಲ, ಆಂಧ್ರದಲ್ಲಿಲ್ಲ, ತಮಿಳ್ನಾಡಲ್ಲಿಲ್ಲ, ಯಾಕೆ ನಮ್ಮ ಕರ್ನಾಟಕದಲ್ಲಿ ಇಷ್ಟೊಂದು ಎಲ್ಲದಕ್ಕೂ ಎಲ್ಲವಕ್ಕೂ ಏನು ಒಂದು ಕೊಲೆ ಮಾಡ್ದವನಿಗೆ ಸರಿಯಾದ ಶಿಕ್ಷೆ ಇಲ್ಲ, ರೇಪ್ ಮಾಡ್ದವನಿಗೂ ಸರಿಯಾದ ಶಿಕ್ಷೆ ಇಲ್ಲ. ಇವತ್ತು ಹಸುಗಳನ್ನ ಎಲ್ಲಿ ಬೇಕಲ್ಲ ಅಲ್ಲೇ ಮಾಡ್ತಾ ಇದ್ದಾರೆ, ಏನು ಬೇ ಹೆಂಗೆ ಬೇಕು ಹಂಗೆ ಕುಯ್ತಾ ಇದ್ದಾರೆ, ಅವ್ರಿಗೂ ಕೂಡ ಸರಿಯಾದ ಶಿಕ್ಷೆ ಇಲ್ಲ. ಅವ್ರನ್ನೆಲ್ಲ ಇವತ್ತು ಹುಚ್ಚರು ಮತ್ತು ಮಾನಸಿಕ ಅಸ್ವಸ್ಥರು ಅಂತ ಹೇಳ್ತಾರೆ, ಆ ಥರ ಮಾಡಿರೋರ್ನ ಇವರು ಈ ಥರ ಈಗ ನಮ್ಮ ಚ ಗಾಡಿಗಳಿಗೆ ಈ ಥರ ಮಾಡ್ರಿ ಮಾಡಲೇಬೇಕು ಅಂತಂದೇಳಿ ಕಾನೂನು ತಗೊಂಬಂದಿದ್ದಾರೆ. ಅದು ಹದಿನಾಲ್ಕು ಸಾವಿರ ರೂಪಾಯಿ ಅಂತೆ. ಹದಿನಾಲ್ಕು ಸಾವಿರ ರೂಪಾಯಿ ನಾವು ಎಲ್ಲಿಂದ ತರೋಣ? ಈಗೆಲ್ಲ ಪೆಟ್ರೋಲ್ ರೇಟ್ ಜಾಸ್ತಿ ಮಾಡಿದ್ದಾರೆ, ಡೀಸೆಲ್ ರೇಟ್ ಜಾಸ್ತಿ ಮಾಡಿದ್ದಾರೆ, ಗ್ಯಾಸ್ ರೇಟ್ ಜಾಸ್ತಿ ಮಾಡಿದ್ದಾರೆ, ಯಾವುದೂ ಕಡಿಮೆ ಇಲ್ಲ. ಅದು ಎಲ್ಲದಕ್ಕಿಂತ ಇದು ನಮ್ಮ ಟ್ಯಾಕ್ಸ್ ಅಂತೂ ಸಿಕ್ಕಾಪಟ್ಟೆ ಆಗ್ಬಿಡುತ್ತೆ ಕರ್ನಾಟಕದಲ್ಲಿ. ಬರೀ ಜಿ ಎಸ್ ಟಿ ಬಗ್ಗೆ ಮಾತ್ರ ಮಾತಾಡ್ತಾವೆ ಕೆಲವು ಕಪ್ಪಿ ಮುಂಡತಾವ್, ಏನು ಗೊತ್ತಿಲ್ಲವು. ಎಷ್ಟು ಜಾಸ್ತಿ ಮಾಡಿದ್ರಂದ್ರೆ ಸೆಂಟ್ರಲ್ ಗೌರ್ಮೆಂಟು ಟ್ಯಾಕ್ಸು ನಮ್ಮದು ಟ್ಯಾಕ್ಸು ತೆಗೆದು ನೋಡಿ, ಸ್ವಲ್ಪ ಗೊತ್ತಿರೋರು ತಲೆ ಉಪಯೋಗಿಸಿ ನೋಡಿ ಎಷ್ಟು ಜಾಸ್ತಿ ಮಾಡಿದಾರೆ ಈ ಟ್ಯಾಕ್ಸ್ಗಳನ್ನು. ಸುಮ್ಮನೆ ನೀವೆಲ್ಲ ಇಲ್ಲಿ ಎಲ್ಲರಷ್ಟೇ ನಮ್ಮ ಮೇಲೇ ಆಗ್ತಾ ಇರೋದು, ಕೇಂದ್ರದವರಷ್ಟೇ ಇಲ್ಲಿ ರಾಜ್ಯ ಸರ್ಕಾರದಷ್ಟೇ ನಮ್ಮ ಮೇಲೇ ಆಗ್ತಾ ಇರೋದು. ಏನು ಅವ್ರವ್ರ ಮೇಲೆ ಹಾಕೊಂಡೇನು ಅವ್ರೇನು ನಮ್ಮನ್ನು ನಡೆಸ್ತಾ ಇಲ್ಲ. ನಾ ಮಾಡಿರೋದನ್ನ ನಮ್ಮ ಮೇಲೆ ಹಾಕಿ ನಮ್ಮ ಮೇಲೆ ತೆಗೆದು ನಮ್ಮ ಜೇಬಲ್ಲಿ ಕಿತ್ಕೊಂಡು ತಿರ್ಗಾ ಅದನ್ನ ನಮ್ಮ ಜೇಬಿಗೆ ಕೊಡೋದು, ಈ ಥರ ಮಾಡ್ತಾ ಇದ್ದಾರೆ ಅಷ್ಟೇ. ಅದರಲ್ಲಿ ಏನು ವಿಶೇಷವಾಗಿ ಯಾವ ಸರ್ಕಾರನೂ ಅಷ್ಟೇನೆ ಅರ್ಥ ಮಾಡ್ಕೊಳ್ಳಿ. ಈಗ ನಾವು ಕೇಳೋದಿಷ್ಟೇ, ಯಾಕೆ ಹದಿನಾಲ್ಕು ಸಾವಿರ ರೂಪಾಯಿ ತಗೊಂತಾರೆ, ಅದಕ್ಕೆ ಕಾರಣ ಏನು, ಅಷ್ಟೊಂದು ರೇಟ್ ಯಾಕೆ ಕೊಡಬೇಕು, ಅದನ್ನು ಮತ್ತೆ ಪ್ರತಿ ವರ್ಷ ವರ್ಷ ರಿನ್ಯೂವಲ್ ಮಾಡಿಸ್ಬೇಕು, ಅದೆಲ್ಲ ಸರಿ ಇಲ್ಲ ಅಂದ್ರೆ ಅಲ್ಲಿ ಆರ್ ಟಿ ಓದವರು ಏಯಪ್ಪ ಅವರಂತೂ ಬಕಸೂರರು, ಆರ್ ಟಿ ಓದರಂತೂ ಭಯಂಕರ ರಕ್ತ, ಇವ್ರಿಗಿಂತ ರಕ್ತ ಹೀರ್ಬಿಡ್ತಾರೆ ಅವರು ಅಲ್ಲಿಗೆ ಹೋಗ್ಬಿಟ್ರೆ. ಆ ರೀತಿ ಒಂದೊಂದು ಗಾಡಿಗೆ ಮುನ್ನೂರು ನಾನ್ನೂರು ರೂಪಾಯಿ ಫೀಸ್ ಇದ್ರೆ ಅವರು ಎರಡೆರಡು ಸಾವಿರ ಮೂರು ಮೂರು ಸಾವಿರ ಇಸ್ಕೊಂಡು ಎಫ್ ಸಿ ಮಾಡ್ತಾರೆ. ಅಲ್ಲಿ ಎಷ್ಟು ಜನ ತಿಂತಾರೆ ಗೊತ್ತಾ ಆರ್ ಟಿ ಓದಲ್ಲಿ? ಅವ್ನು ಸೈನ್ ಮಾಡೋಣ ಒಬ್ಬ, ಅವನೇನಿಲ್ಲ ಬಂದು ಸೈನ್ ಮಾಡ್ತಾನೆ ಹಿಂಗೆ, ಏನು ಏನೇನೂ ಚೆಕ್ ಮಾಡಲ್ಲ. ಸುಮ್ಮನೆ ಬ್ರೋಕರ್ ಕಡೆಯಿಂದ ಹೋಗ್ಬಿಟ್ರೆ ಅದು ಗಾಡಿ ಹೆಂಗಾರ ಎಕ್ಕುಟ್ಟೋಗ್ಲಿ, ಅದು ಸೈರನ್ ಇರುತ್ತೋ ಆರನ್ ಇರುತ್ತೋ ಪುಟ್ಕೋಸ್ ಇರುತ್ತೋ ಏನಿಲ್ಲ. ಆ ರೈಟ್, ಯಾಕಂದರೆ ಅಲ್ಲಿ ಬ್ರೋಕರ್ಗೆ ಒಂದು ಸಾವಿರ, ಅವನಿಗೊಂದು ಸಾವಿರ, ಈ ಥರ ತಿಂಗ್ಳಿಗೆ ಏನಿಲ್ಲ ಅಂದರೂ ಈ ಬ್ರೋಕರ್ ಮತ್ತು ಈ ಆರ್ ಟಿ ಒ ಇನ್ಸ್ಪೆಕ್ಟರ್ಗಳು ಎಲ್ಲರೂ ಸೇರಿ ಸುಮಾರು ಒಂದು ದಿನಕ್ಕೆ ಇಪ್ಪತ್ತು ಸಾವಿರ ಹತ್ತು ಸಾವಿರ ಇಲ್ಲ ಮನೆಗೆ ಹೋಗಲ್ಲ ಇವರೆಲ್ಲ. ಸುಮ್ಮ ಸುಮ್ಮನೆ ದುಡ್ಡು ಅವರಿಗೆಲ್ಲ ಬೈ ಬಗ್ಸಿ ಬೆವ್ರೇ ಸುರ್ಸಂಗಿಲ್ಲ ರೀ. ಸುಮ್ಮನೆ ರೋಡಲ್ಲಿ ನಿಂತ್ಕೊಂಡ್ರೆ ಒಂದು ದಿನಕ್ಕೊಂದು ಇಪ್ಪತ್ತ್ಮೂರು ಸಾವಿರ ಬರುತ್ತೆ ಇವ್ರಿಗೆ. ಯಾಕಂದರೆ ಇವತ್ತು ದಿನ ದಿನಾ ಎಫ್ ಸಿ ಮಾಡ್ತಿರ್ತವೆ ಗಾಡಿಗಳು, ನಾನ್ನೂರು ರೂಪಾಯಿ ಐನೂರು ರೂಪಾಯಿ ಫೀಸ್ ಕಟ್ಸ್ಕೊಂತಾರೆ ಚಲನ್ನು. ಇಲ್ಲಿ ನಮ್ಮ ಮೇಲೆ ಎರಡೆರಡು ಸಾವಿರ ಮೂರು ಮೂರು ಸಾವಿರ ತಗೊಂತಾರೆ ಫೀಸ್ಗಳ್ನ. ಇವೆಲ್ಲ ಬ್ರೋಕರ್ ನೋಡಿ, ಅವನು ಬ್ರೋಕರ್ ಅವ್ನ ಜೀವನ ಪೂರ್ತಿ ಬರೇ ಬ್ರೋಕರ್ ದಿನ ಅವನು ಏನು ಮೈ ಬಗ್ಸ್ ಕೆಲಸ ಮಾಡಂಗಿಲ್ಲ. ಎರಡು ಅವರ್ ರೋಡಲ್ಲಿ ಬಂದು ನಿಂತ್ಕೊಂಡ್ಬಿಟ್ರೆ ಈ ಜೋಬಿಗೆ ಆರಾಮಾಗಿ ಇಪ್ಪತ್ತು ಸಾವಿರ ಬಂದ್ಬಿಡ್ತದೆ ಅವನಿಗೆ. ಆ ಏನು ಮಾಡೋದು, ಈ ಪರಿಸ್ಥಿತಿಲಿ ನಾವು ಬದುಕ್ತಾ ಇದೀವಿ. ಯಾರು ಕೇಳಕ್ಕೆ ಹೋದ್ರೆ ಅಯ್ಯೋ ಇವನು ಹುಚ್ಚ ತಿಕ್ಲ ಮೆಂಟ್ಲು ಅಂತಾರೆ. ಆದರೆ ಕೇಳ ಇವತ್ತು ಯಾಕೆ ಎಷ್ಟೊಂದು ಜನ ಹೋರಾಟಗಾರರು ಸುಮ್ಮನೆ ಕೂತ್ಕೊಂಡವ್ರಂದ್ರೆ ಎಲ್ಲ ಅವ್ರಿಗೆ ಈ ನಮಗೆ ಯಾಕೆ ಬೇಕು ಗಲಾಟೆಗಳು ಕೇಸ್ಗಳು ಇವೆಲ್ಲ ನಿಜವಾಗ್ಲೂ ನಮಗೆ ಇವಾಗ ಅನುಭವ ಆಗಿದೆ. ಅದರಿಂದ ಏನು ಮಾಡೋಕ್ಕಾಗಲ್ಲ. ಎಲ್ಲ ನಾವು ಬಡವ್ರನ್ನ ಇವರು ಯಾರು ಉದ್ಧಾರ ಮಾಡ್ತೀವಿ ಅಂತ ಬರ್ತಾರೆ, ಯಾರು ಬಡವ್ರನ್ನ ಯಾರು ಉದ್ಧಾರ ಮಾಡ್ತಾ ಇಲ್ಲ, ಬರೀ ಅವ್ರು ಶ್ರೀಮಂತರುಗಳು ಮಾತ್ರ ಉದ್ಧಾರ ಆಗ್ತಾ ಇದ್ದಾರೆ. ನಾವು ಬಡವರು ಬಡವರಾಗೇ ಇದ್ದೀವಿ, ಯಾರು ಕೂಡ ಈ ಶ್ರೀಮಂತರಾಗಿಲ್ಲ ಇದುವರೆಗೂ. ನಾವು ಕೂಲಿ ಜೀವನ ಪೂರ್ತಿ ಕೂಲಿ ಮಾಡ್ಕೊಂಡೇ ಬರ್ತಾ ಇದೀವಿ. ಆ ಈ ಥರ ಆದರೆ ಹೆಂಗೆ ನಾವು ಬಡವರು ಬದುಕೋದು? ಇದನ್ನು ಆದಷ್ಟು ಬೇಗ ನಮ್ಮ ಟ್ಯಾಕ್ಸಿ ಚಾಲಕರುಗಳು ದಯವಿಟ್ಟು ಇದಕ್ಕೆ ಒಂದು ಅಂತ್ಯ ಕಾಣಬೇಕು. ಎಲ್ಲರೂ ಒಗ್ಗಟ್ಟಾಗಿ ಒಂದು ಹೋರಾಟ ಮಾಡಿ. ಯಾಕಂದ್ರೆ ಏನು ಹದಿನಾಲ್ಕು ಸಾವಿರ ಏನು ಪುಕ್ಸಟ್ಟೆ ಬರಲ್ಲ, ಹದಿನಾಲ್ಕು ಸಾವಿರ ಏನು ಮೇಲಿಂದ ಉದ್ರಲ್ಲ ನಮಗೆ. ಅಲ್ಲಿ ಕಷ್ಟ ಬಿದ್ದು ತಿಂಗ್ಳುಗಟ್ಟಲೆ ಹಗಲು ರಾತ್ರಿ ದುಡಿಬೇಕು, ಅವಾಗ ಮಾತ್ರ ನಮಗೆ ದುಡ್ಡು ಬರುತ್ತೆ. ಅರ್ಥ ಮಾಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೇದಾಗಲಿ. ಇದು ದಯವಿಟ್ಟು ಎಲ್ಲ ಚಾಲಕರ ಸಂಘಟನೆಯವರು ಮತ್ತು ಎಲ್ಲರೂ ಅಧ್ಯಕ್ಷರುಗಳು ಇದನ್ನು ವಿರೋಧ ಮಾಡಿ. ಇದು ಹದಿನಾಲ್ಕು ಸಾವಿರ ಕಟ್ಟೋಕ್ಕಾಗಲ್ಲ, ಏಳುವರೆ ಸಾವಿರನೇ ಜಾಸ್ತಿ, ಹದಿನೇಳು ಸಾವಿರ ಹದಿನಾಲ್ಕು ಸಾವಿರ ಎಲ್ಲಿಂದ ತರ ನಾವು? ಅದರಿಂದ ದಯವಿಟ್ಟು ಬೇಡ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ. ಜೈ ಕರ್ನಾಟಕ ಮಾತೆ.